ಯಾಕ, ನೀನಂತೂ ಸುಮ್ಮನೆ ಬಿಡ್ಬೇಡ, ಹೇಳ್ತೀನಿ. ನಿನ್ ಸೊಸೆ ಆ ಮುದ್ಕನ್ನ ಬಿಟ್ಟು ಬರಬೇಕು, ನಿನ್ ಜೊತೆಗಿರ್ಬೇಕು, ಹಂಗ್ ಮಾಡು. ಇಲ್ದಿದ್ರೆ ಆ ಮುದ್ಕನ್ ಮನೆಗಂತೂ ನಿನ್ನಂತೂ ಸೇರ್ಸಲ್ಲ. ಅವಳು ಆ ಮುದ್ಕನ್ ಜೊತೆಗೆ ಆರಾಮಾಗಿರ್ತಾಳೆ, ನೀನು ಭಿಕ್ಷೆ ಎತ್ಕೊಂಡು ತಿನ್ಬೇಕಾಗುತ್ತೆ. ನಾನ್ ಯಾಕೆ ಬಿಡ ನೀ ಸಾಕಮ್ಮ, ನಾನು ಬಂದಿರೋದು ಅದಕ್ಕೆ ಮತ್ತಿಗ. ಆ ಮುದ್ಕನ್ನ ಬಿಟ್ಟವಳು ಈ ಸಿಕ್ ಬರಬೇಕು ಅಷ್ಟೇನೆ. ಈಗ ನಮ್ಮೂರಿನ ಜನಗಳು ಒಬ್ಬೊಬ್ರು ಒಂದೊಂದು ಮಾತಾಡ್ತಾ ಇದ್ದಾರೆ. ಈ ಕದ್ರಮ್ಮನ್ ಸೊಸೆ ಗಂಡ್ ಸತ್ತಿದ್ರು ಮುದ್ಕುನ್ ಹೋಗಿ ಮದ್ವೆ ಆಗ್ಯವಳಂತೆ ಅಂತನ ಊರ್ ತುಂಬಾ ಮಾತಾಡ್ತಾರೆ. ನಮ್ಮ ಮರ್ಯಾದೆ ಏನಾಗಲ್ಲ. ಹಾ, ಹ್ಞೂ ಕಣಕ, ಅದಕ್ಕೆ ನಾನು ಏನು ನಿನಗೆ ಹೇಳ್ತಾ ಇರೋದು ಅಷ್ಟೇನೆ. ಸರಿ ಸರಿ, ಹೇಳಿದ್ ಸಾಕು, ನನಗೆ ಹೊಟ್ಟೆ ಸಿತೈತಿ, ಹೋಗಿ ಉಂಬ ಕಿಕ್ಕೆಂಬರಗು. ಯಪ್ಪ, ಎಷ್ಟು ಹೊಟ್ಟೆ ಹಸಿಯುತ್ತೆ. ಅಯ್ಯೋ, ಅದಕ್ಕೆ ಯಾಕೆ ಯೋಚನೆ ಮಾಡ್ತೀಯಾ? ನಮ್ಮ ಮನೆಗೆ ಅಡುಗೆ ಮಾಡಿದ್ವಿ ಬಿಸಿ ಬಿಸಿ ಅದ. ಈಗ ನನ್ನ ಸೊಸೆ ಮಾಡಿ ಹೋಗೋಳು ಎಲ್ಗಾನ, ಈಗ ತಂದಿಕ್ತೀನಿ ಊಟ ಮಾಡುವಂತೆ. ಕುಕ್ಕ ಇಲ್ಲೇನೆ, ಇಲ್ಲೇ ಕುಕ್ಕಂತೀಯ ಒಳಗೆ ಕೂತೀಯೋ? ಇಲ್ಲೇ ತಾಂಬಾರಿ ಅಮ್ಮಯ್ಯ ಸಾಕಮ್ಮ. ಹಾ, ಒಳಗೆ ಸೆಕೆ ಆಗುತ್ತೆ, ಬಿಸಿ ಬಿಸಿ ಅಡುಗೆ ಅಂತ ಬೇರೆ ಹೇಳ್ತಾ ಇದ್ಯಾ, ಒಳಗೆ ಕುಕ್ಕೊಂಡು ಉಂಬಕ್ಕಾಗುತ್ತೆ? ಹಾ, ಸೆಕೆಗೆ ನೀರು ಕಿತ್ಕೊಂಬತ್ತವೆ. ಇಲ್ಲೇ ತಾಂಬ, ಒಂದಿಟ್ಟು ಗಾಳಿ ನಾನು ಬರುತ್ತೆ ಹೊರಗಾದ್ರೆ. ಯಾತನ ಮೊಟ್ಟೆ ಪಟ್ಟೆ ಬೇಯಿಸಿದ್ರು ಈ ಹೆಂಗೆ? ಹ್ಞೂ, ನೀನು ಹೇಳ್ದಲ್ಲ ಮೊಟ್ಟೆ ಬೇಸು ಅಂತನ, ಒಂದ ನಾಲ್ಕ ಮೊಟ್ಟೆ ಬೇಸಿಕ್ಕವಳೆ ನನ್ನ ಸೊಸೆ. ನನ್ನ ಸೊಸೆ ಏನು ಬೇಯಿಸ್ಲಿಲ್ಲ, ನಾನೇ ತಂದ್ಕೊಟ್ಟೆ ದುಡ್ಡನಾಗೆ, ಬೇಸಿಕ್ಕವಳೆ ಒಂದು ನಾಲ್ಕ. ಸರಿ ಹಂಗಾರೆ ನಾಲ್ಕು ಮೊಟ್ಟೆ ಹಾಕೊಂಡು ಹೋಗು, ಅನ್ನ ಸಾರುನು ಬಿಡ್ಕೊಂಬರಕ್ ಹೋಗಿ. ಆ ನಾಲ್ಕು ಮೊಟ್ಟೆನು ನೀನು ಒಬ್ಳೆ ತಿಂತೀಯಾ? ಹ್ಞೂ ಕಣೆ, ನಾನೊಬ್ಳೆ ತಿಂತೀನಿ. ನನಗೆ ಮೊಟ್ಟೆ ತಿಂಬೋದಂದ್ರೆ ತುಂಬ ಇಷ್ಟ. ದಿನ ಎದ್ದಾಗ ಬೈನಾಗ ಇರಬೇಕು ಮೊಟ್ಟೆಗಳು. ಮೊಟ್ಟೆ ತಿಂದು ಸ್ಯಾನೆ ದಿನ ಆಯಿತು, ಹೋಗು ಹೋಗು ಹಾಕ್ಯಂಬರೋಗು. ಅಯ್ಯೋ ದೇವ್ರೇ, ಇವಜ್ಜೇನು ಬಕಾಸೂರಿ ಆಗ್ಯವಳೆ. ಇರ್ ಬರೋ ಮೊಟ್ಟೆನೆಲ್ಲ ನಾನು ನಾನೇ ತಿಂತೀನಿ, ಆಕೆಂಬರೋಗು ಓಸು ಅಂತ ಹೇಳ್ತಾಳಲ್ಲ. ಏನು ಇವಳೇನು ಇವ್ರಪ್ಪನ ಮನೆ ಕೊಟ್ಬಿಟ್ಟವಳೇನೋ ಅಮ್ಮಂಗೆ. ನಾನೇನೋ ಮುತ್ಕಿ ಸಣ್ಣಿಗೆ ಬುದ್ಧಿ ಕಲಿಸ್ತಾಳಲ್ಲ ಅಂತೇಳಿ ಮನೆ ಕರ್ಕೊಂಬಂದ್ರೆ ಇವಳಿಗೆ ನಾನು ಸೇವೆ ಮಾಡ್ಬೇಕಂತೆ. ಅದು ನಾಲ್ಕು ಜನಕ್ಕೆ ನಾಲ್ಕು ಮೊಟ್ಟೆ ಹಾಕ್ತೇವೆ ಅಂತನ ಬೇಸಿದ್ರೆ ಓಸನು ಇವಳಿಗೆ ಹಾಕ್ಕೊಂಬಂದು ಕೊಡ್ಬೇಕಂತೆ. ಸಾಕಮ್ಮ ಸಾಕಮ್ಮ, ಏನು ಯೋಚನೆ ಮಾಡ್ತಾ ಇದ್ಯಾ? ಹೋಗು ಜಲ್ದು ಇಕ್ಕೆ ಬರಗು, ನನಗೆ ಹೊಟ್ಟೆ ಉಂಡು ಒಂದಿಟ ಹಾಸ್ಗೆನೆ ಆಕೆ ಮನ್ ಕೊಡು, ಇಲ್ಲಿ ಹೊರಗೇನೆ ಮನಿ ಕೆಮ್ತೀನಿ. ಹಾ, ಏನು ನಿನಗೆ ಹಾಸಿಗೆ ಬೇರೆ ಬೇಕಾ ಮನಿಕಮಕ್ಕೆ? ಯಾಕೆ ಚಾಪೆ ಮೇಲೆ ಮನಿಕಂಡ್ರೆ ನಿದ್ದೆ ಬರಲ್ವಾ? ಇಲ್ಲ ಕಣೆ, ನನಗೆ ಹಾಸಿಗೆ ಮೇಲೆ ಮನಿಕೊಂಡು ಅಭ್ಯಾಸ. ಹಾ, ಅದಕ್ಕೇನೆ. ಏ ಓಡೋಗ್ ನಿಮ್ಮ ಮನೆಗೆ ಒಂದು ಹಾಸಿಗೆ ಇಲ್ವೇ? ಹಾ, ಇದ್ರೆ ತಾಂಬಂದ್ ಹಾಕಿಲ್ಲೇನೆ, ಉಂಡು ಮನಿ ಕೆಮ್ತೀನಿ. ಉಂಡ್ ಮೇಲೆ ತಂದು ಹಾಕಿವಂತೆ. ಇವಾಗ ಉಂಬ ಕಿಕ್ಕೆಂಬರೋ ಜಲ್ದ್ ಹೊಟ್ಟೆ ಉಂಬನ ಜಲ್ ಜಲ್ದ್. ಹಾ, ಬೆಳಕಿದ್ದಂಗೆನೆ. ಇಲ್ಲಪ್ಪ, ನಮ್ಮ ಮನೆಗೆ ಹಾಸಿಗೆ ಗೀಸ್ಗೆ ಇಲ್ಲ. ಹಾ, ಒಂದೇ ಒಂದ್ ಮಂಚ ಐತೆ, ಅದ್ರ ಮೇಲೆ ಒಂದಿಟ್ಟು ಒಂದ್ ಕೌದಿ ತರ ಮಾಡ್ಕೊಂಡಿದ್ನಿ. ಹಳೆ ಸೀರೆಗಳನ್ನೆಲ್ಲ ಹೊಲ್ದು ಅದ್ರ ಮೇಲೆ ನಾನ್ ಮೈ ಕೆಮ್ತೀನಿ. ಹಾ, ಹಾಸಿಗೆ ಪಾಸ್ಗೆ ನಮ್ಮ ಮನೆಗಿಲ್ಲಮ್ಮ, ನಾವ್ ಅಷ್ಟು ದೊಡ್ಡ ಸಾಹುಕಾರ ಅಲ್ಲ. ಚಾಪೆ ಇದಾವೆ, ಚಾಪೆನು ಒಂದು ತಲ್ಮಟ್ಟೆ ತಂದು ಕೊಡ್ತೀನಿ ಮನಿಕೆ ಅಷ್ಟೇನಿ. ಹಾ, ಅಯ್ಯೋ ಹೋಗ್ಲಿ ಬಿಡು, ಈಗ ಇನ್ನೇನ್ ಮಾಡಕ್ಕಾಗುತ್ತೆ? ಇಲ್ಲಿರೋ ತಕನ ಚಾಪೆ ದಿಂಬೆ ಸಾಕು, ಮನೆ ಕಂತೀನಿ. ಹೋಗಿವಾಗ ಉಮ್ಮ ಕಿಕ್ಕಿಂಬರಕ್ ಜಲ್ದು. ಹಾ, ಮೊಟ್ಟೆನ ನಾಲ್ಕು ಹಾಕ್ಯಂಬ. ನನಗೆ ಎರಡು ಒಂದು ತಿಂದ್ರೆ ತಿಂದಂಗ ಅನ್ಸಲ್ಲ, ಅದಕ್ಕೇನೆ.
ಹ್ಞೂ, ಸರಿ ಸರಿ, ಆಯ್ತು, ಕುಕ್ಕೊಂಡಿರು, ತಕೊಂಬರ್ತೀನಿ ಊಟಕ್ಕೆ ಇಕ್ಕೊಂಡು. ಅಯ್ಯಯ್ಯಪ್ಪ, ಈ ಮುದುಕಿ ಭಾರಿ ಐತಿ. ಹ್ಞೂ, ಅದಕ್ಕೆ ಮತ್ತಿಗೆ ಆ ಸಣ್ಣಿ 7 ಕೋಟೆ ಎದ್ದಲೇನೇನೆ ಅವಳೊಬ್ಳೇನೆ ಅಲ್ಲೆಲ್ಲೋ ತಟ್ಟಿ ಮಾರ್ಕೊಂಡು ಜೀವನ ಮಾಡ್ತಿದ್ದಿದ್ದು. ಹಾಂ, ಈಗ ಬಂದೈತೆ ಹುಡಿಕೊಂಡು. ನನಗೇನಂತೆ, ಆ ಸಣ್ಣಿ ಸರಿಯಾಗಿ ಬುದ್ಧಿ ಕಲಿಸ್ಬೇಕು ಅಷ್ಟೇನೆ. ಇವತ್ತು ನಾಳೆಗೂ ಇಕ್ಕದು ಅಷ್ಟೇ. ನಾಳೆಕ್ಕೆ ಓಡಿಸ್ಬಿಡೋದು ಅಷ್ಟೇ. ಇಲ್ಲ ಆಗಲ್ಲ, ಹೋಗಮ್ ನಿನ್ ಸೊಸೆದಕ್ಕೆ ಅಂತಾನೆ. ಅಲ್ಲ, ಬೇಸಿರೋ ನಾಲ್ಕು ಮೊಟ್ಟೆನೂ ಈ ಮುದ್ಕಿಗೆ ಹಾಕಿರೆ ನಾವೇನೇನು? ಹಾಂ, ಏನು ತಿನ್ಬೇಕು? ಸಿಪ್ಪೆ ತಿನ್ಬೇಕೇನು? ಇದು ನೋಡು, ನಾಲ್ಕು ಮೊಟ್ಟೆ ತಿಂದೆ ಅಭ್ಯಾಸ ಅಂತೆ. ಹಾಂ, ಈಟಿಟ್ಟೊಂದು ತಿಂದ್ರೆ ಇನ್ಯಾರು ನಿನಗೆ ಮಾಡಿರ್ತಾರೆ ಇಂಥ ಮುದ್ಕಿಗೆ? ಹಾಂ, ಅಯ್ಯ ಥೂ, ನಾನು ಯಾಕಾದ್ರೂ ಇಲ್ಲಿ ಕರ್ಕೊಂಬಂದೋ ಏನೋ. ಏನೋ ಹೋಗ್ಲಿ ಮುದ್ಕಿ, ಒಂದಿಟ ಉಂಬಕ್ಕಿಕ್ಕೊಂಡು 2 ದಿವಸ ಇಕ್ಕೆಮನ, ಆಮೇಲೆ ಆ ಸಣ್ಣಿಗೆ ಸರಿಯಾಗಿ ಬುದ್ಧಿ ಕಲಿಸಿ ಅವಳನ್ನ ಎಳ್ಕೊಂಡು ಹೋಗ್ತಾಳೆ ಈ ಮುದ್ಕಿ ಅವ್ರ ಊರಿಗೆ ಅಂತ ನಾನು ತಿಳ್ಕೊಂಡಿದ್ರೆ, ಇದ್ ನೋಡಿರಿ ಇರ್ಬರೋದೆಲ್ಲನ ಬಡ್ದು ಬಾಯಿಗೆ ಹಾಕ್ಯಂಬಂಗೆ ಕಾಣುತ್ತಿ. ಹ್ಮ್ ಹ್ಮ್ ಈಗ ಬೇರೆ ನಿನ್ನ ಗಂಗಿ ಬಂದು ತತ್ತಿ ಎಲ್ಲ ಏನು ಮಾಡಿದೆ ಬೇಸಿರವ ಅಂತಂದ್ರೆ ಏನು ಹೇಳೋದು? ಹಾಂ, ಅಯ್ಯೋ ಥು. ಹೋದ್ರೆ ಹೋಗ್ಲಿ ಇಕ್ಕನ. ಹಾಂ, ಆ ಸಣ್ಣಿ ಮೇಲೆ ಇದಕ್ಕಾದ್ರೂ ಈ ಅಜ್ಜಿನ ನೋಡ್ಕೊಂಡು ಸರಿಯಾಗಿ ಬುದ್ಧಿ ಕಲ್ಸಂಗೆ ಮಾಡಬೇಕು. ನನ್ನಿಂದ ಅಂತೂ ಆ ಸಣ್ಣಿಗೆ ಕಲ್ಸಕ್ಕಾಗ್ಲಿಲ್ಲ. ಈ ಮುದ್ಕಿ ನಿಕ್ಕೊಂಡಾದ್ರೂ ಸರಿಯಾಗಿ ಪಾಠ ಕಲಿಸ್ಬೇಕು ಅವಳಿಗೆ, ಸಣ್ಣಿಗೆ. ಹಾಂ, ಓಹೋ, ನನ್ನ ಮದ್ವೆ ನಿಲ್ಸ್ಬಿಟ್ಟು ಇವಳು ಮದ್ವೆ ಆಗಿ ಅವ ಅಜ್ಜನ ಆಸ್ತಿ ಒಡವೆಲಿ ಮಜಾ ಮಾಡ್ಕೊಂಡಿರ್ಬೋದು ಅಂತ ತಿಳ್ಕೊಂಡವಳೆ. ಸಾಕಮ್ಮ ಸಾಕಮ್ಮ, ಯೋಟತ್ತು ತೀಯ ಮಣಿ ಕುಕ್ಕೊಂಡು ನಾನು ಅವಾಗಿಂದ ಕಾಯ್ತಾ ಇದ್ದೀನಿ. ಒಟ್ಟತ್ತೆ ಜಲ್ದಿ ಇಕ್ಕೆಂಬಾರಮ್ಮ ಮೊಟ್ಟೆ ಹಾಕೊಂಡು ಅಂತ ನಾ ಹೇಳಿರೆ, ಇನ್ನು ಒಂದು ಗಂಟೆ ತಕ ಒಳಗೆ ಏನು ಮಾಡ್ತಾ ಇದೀಯ? ಜಲ್ ಜಲ್ ತಾಂಬಾರಿ. ಅಯ್ಯ, ನನಗಂತೂ ಒಟ್ಟಸ್ತೆ ಹಂಗೇನೆ ಸಾಯಂಗಾಗೈತಿ. ತಾಂಬ ಜಲ್ದು. ಹಾಂ, ಯೋಟ ತಿಕ್ಕೆಂಬತ್ತೀಯಮ್ಮ ನೀನಂತೂ ಗಲಗಲ ಮಾಡೋಣ ಅಂಬಲ್ಲ ಬತ್ಕ. ಆ ನೋಡ್ದ ಎಷ್ಟು ಜೋರ್ ಮಾಡದ ಮುದ್ಕಿನ? ನಮ್ಮನೆಗೆ ಬಂದು ಏನೋ ಪಾಪ ಅಂತೇಳಿ 2 ದಿವಸ ಇಕ್ಕೊಂಡು ಉಂಬಕ್ಕಿಕ್ಕನಂತ ಕರ್ಕೊಂಬಂದ್ರೆ, ಓಹೋ, ನನಗೆ ಬುದ್ಧಿ ಹೇಳ್ತಾಳೆ. ನಮ್ಮ ಅತ್ತೆನೂ ಹಿಂಗೆ ಹೇಳಿರ್ಲಿಲ್ಲ ನನಗೆ. ಇವಳು ನೋಡಿ ಅವನ್ ಜೋರ್ ಮಾಡಿ ಉಂಬಕ್ಕಿಕ್ಕೆಂಬ ಗಲಗಲನ ಮಾಡಲ್ಲ ಬೊತ್ಕ ಅಂತ ಹೇಳದ. ಹ್ಮ್, ಓಹೋ, ಇದೇನ್ ಸಾಮಾನ್ಯದ ಮುದ್ಕಿ ಅಲ್ಲ ಬಿಡು. ಹ್ಮ್, ಏನೋ ಅಂದಂಗಾಯ್ತು. ಹಾ, ಏನೇ ಅದು? ಏನಿಲ್ಲ, ತಂದೆ ತಂದೆ ಅಂದೆ. ಹಾ, ಇರು. ಹಾ, ತಾಳಕ ತಗ. ಹಾ, ಊಟ ಮಾಡು. ಅದು ಕೋಳಿ ತತ್ತಿ ನಾಲ್ಕೂ ತಿಂದ್ರೆ ಹೊಟ್ಟೆ ಗಿಟ್ಟೆ ನೋಯ್ಬೋದು ಕಣಕ. ಒಂದ ಎರಡ ತಿನ್ನು ಸಾಕು, ಇನ್ನೆರಡ ವಾಪಸ್ ಕೊಡಿಲಿ. ಏ, ನನಗೆ ಹೊಟ್ಟೆ ಗಿಟ್ಟೆ ನೋಯೋದು ಇಲ್ಲ, ಎಂಥದ್ದು ಇಲ್ಲ. ಇನ್ನ ಎರಡು ಹಾಕಬೇಕು ಅಂದ್ರೆ ತಿಂತೀನಿ ನಾನು. ಅನ್ನ ಮುದ್ದೆ ಉಂಬಲ್ಲ ಸ್ಯಾನಿ, ಇಂಥವ ತಿಂಬದ್ ಸ್ಯಾನಿ. ಪಲ್ಯ ಇಂಥವು, ಮೊಟ್ಟೆ ಬೇಸೋದು, ಮೊಟ್ಟೆ ಹುರ್ಕೊಂಡು ತಿಂಬೋದು, ಇಂಥವೇ ನಾನು ಸ್ಯಾನಿ ತಿಂಬೋದು. ಹ್ಞೂ, ಮುದ್ದೆನೂ ಉಂಬಲ್ಲ ನಾನು. ಮುದ್ದೆನೂ ಉಂಡ್ರೆ ಒಂದು ಮುದ್ದೆ ಉಂಬ್ತೀನಿ ಯಾವಾಗಾನ, ಅದು ರಾತ್ರಿ ಹೊತ್ನಾಗ. ಇಲ್ಲಾಂದ್ರೆ ಇಲ್ಲ, ಒಂದು ಈಟ್ ಅಷ್ಟೇನೆ. ಬರೀ ಅನ್ನ ಜಾಸ್ತಿ ನಾನು ಉಂಬೋದು. ಹ್ಞೂ ಹಾಂ, ಉಣ್ಣು ಉಣ್ಣು, ತಂದಿಕ್ಕಿದೀನಿ ಪುಣ್ಯ ತಾಯಿ ನಿನಗೋಸ್ಕರನ. ಹಾಂ, ನೀನು ಆ ಸಣ್ಣಿನ ಎಳ್ಕೊಂಡು ಹೋಗ್ಬೇಕು ಹಂಗ ಇಲ್ಲಿಂದಾನೆ, ಈ ಊರಾಗೆ ಬಿಡಬೇಡ. ಬಾಲಿ ನನಗೆ ದುಡ್ದಾಕರಿಲ್ಲ, ಅಲ್ಲಿ ಹೋಗಿ ಯಾವ್ದಾದ್ರು ಬಾಡಿಗೆ ಮನೆ ಮಾಡ್ಕೊಂಡು ಅಲ್ಲೇ ಇರೋಣ ಅಂತೇಳಿ ಎಳ್ಕೊಂಡು ಹೋಗು. ಆ ಮುತ್ಕೊಂತಾಗಂತೂ ಬರಬೇಡ, ಬಿಡಬೇಡ ನೀನು. ಹ್ಮ್, ನಿನ್ ಮರ್ಯಾದೆ ಏನಾಗುತ್ತೆ ಹೇಳು?
ನೋಡ್ತಾ ಇರಿ ಸಾಕಮ್ಮ, ಎಳ್ಕೊಂಡು ಹೋಗ್ತೀನಿ ಅಂತನ ನೋಡ್ತಾ ಇರು, ಯಾವಾಗ ಎಳ್ಕೊಂಡು ಹೋಗ್ತೀನಿ ಅಂತನ ಗೊತ್ತಿಲ್ಲ. ಒಟ್ನಲ್ಲಿ ನೀನ್ ಹೆಂಗೋ ನನಗೆ ಸಹಾಯ ಮಾಡ್ತಾ ಇದೆಯಲ್ಲ, ಹಾ, ಆ ಸಣ್ಣಿನಂತೂ ಬಿಡಲ್ಲ. ನಮ್ಮೂರಿಗೆ ಎಳ್ಕೊಂಡೋಗಿ ಅಲ್ಲಿ ಕೂಲಿ ಮಾಡಕ್ ಇಕ್ತೀನಿ. ಹಾ, ಇಲ್ಲಿ ಈ ಅಜ್ಜಂತಾಗೆ ಮದ್ವೆ ಆಗ್ಬಿಟ್ಟು ಆ ಅಜ್ಜಂತಾಗ ದುಡಿಸ್ಕೊಂಡು ಸಣ್ಣ ಚೆನ್ನಾಗಿ ಕುಕ್ಕೊಂಡು ತಿಂಬದಲ್ಲ, ಅಲ್ಲಿ ಬಂದು ನನಗೆ ದುಡ್ದು ಹಾಕ್ಬೇಕು ಅವಳು ಸಣ್ಣಿ. ಹಾ, ನನ್ನ ಮಗನ್ ನುಂಗ್ಕೊಂಡ್ಲು, ಈಗ ನಾನು ಯಾರತ್ತಾಗ ಹೋಗೋಣ? ಹಾ, ಇರೋ ನಮ್ಮ ಮಗನ್ ನುಂಗಿಲ್ಲಲ್ಲ ಅವಳು. ಹ್ಞೂ, ಮತ್ತೀಗ ನಾನು ಸಣ್ಣ ನೀನ್ ಸರಿಯಾಗಿ ಬುದ್ಧಿ ಕಲಿಸ್ತೀಯ, ಇಲ್ಲಿಂದ ಎಳ್ಕೊಂಡು ಹೋಗ್ತೀಯಾ ಅಂತಾನೆ. ಮತ್ತೀಗ ನಿನ್ನ ಮನೆ ಕರ್ಕೊಂಡು ಬಂದು ಉಂಬಕ್ಕಿಕ್ಕಿ ಮನೆ ಕಮ್ಮಗ್ ಜಾಗ ಕೊಟ್ಟಿರೋದು. ನೀನೇನಾದ್ರೂ ಆಮೇಲೆ ಹೇಳ್ದಂಗೆ ಮಾಡ್ಲಿಲ್ಲ ಅಂದ್ರೆ ನಾನೇ ನಿನ್ ಸುಮ್ಮನೆ ಬಿಡಲ್ಲ ಕಣಜ್ಜಿ, ಅಷ್ಟೇನೆ ನೋಡು. ಓ ಅಯ್ಯ, ನಾನು ಬಂದಿರೋದೇ ಅದಕ್ಕೆ ಅಂತೆ. ಇನ್ನ ನೀನ್ ಯಾಕೆ ಅನುಮಾನ ಪಡ್ತೀಯಾ? ನಾನು ಅವಳನ್ನ ಎಳ್ಕೊಂಡು ಹೋಗೇ ಹೋಗ್ತೀನಿ ಇಲ್ಲಿಂದನ. ಹಾ, ಆ ಅಜ್ಜಂತಾಗ ಬಿಟ್ಬಿಡ್ತೀನ? ಓಹೋ, ನಾನು ಬಂದಿರೋದು ಏನಕ್ಕೆ ಅನ್ಕೊಂಡಿದ್ಯಾ? ಅತ್ತೆ ಅತ್ತೆ, ಯಾಕೆ ಇವಜ್ಜಿನ ಇಲ್ಲಿ ಕರ್ಕೊಂಬಂದು ನಾವು ಮಾಡಿರೋ ಅಡ್ಗೆನೆಲ್ಲ ಉಂಬಕ್ಕಿಕ್ತಾ ಇದೀರಲ್ಲ? ಅಲ್ಲ, ಕೋಳಿ ಮೊಟ್ಟೆ ನಾಲ್ಕು ನಾಲ್ಕು ಹಾಕಿದಿರಲ್ಲ, ಮಾಡಿರೋದೇ ನಾಲ್ಕು ಜನಕ್ಕೂ ಒಂದೊಂದು ಅಂತಾನ. ಹಾ, ಅಂತದ್ರಾಗೆ ನಾಲ್ಕು ತಂದು ಈ ಅಜ್ಜಿಗೆ ಕೊಟ್ರೆ ನಾವೇ ತಿಂಬನ? ಹಾ, ಏನ ನಾವೇನೇನು ಕೋಟಿಗಟ್ಲೆ ಇರೋರಿ ಬಿಡಪ್ಪ, ಎಲ್ಲಾರು ಎರಡೆರಡು ನಾಲ್ಕು ನಾಲ್ಕು ತಿಂದ್ರು ತಿಂಬ್ಲೇಳ ಅಂತಾನ. ಇಷ್ಟಕ್ಕೂ ಈ ಅಜ್ಜಿಗೆ ಯಾಕೆ ನೀನು ಇಲ್ಲಿ ಕರ್ಕೊಂಬಂದು ಸೇವೆ ಮಾಡ್ತಾ ಇದೆಯಲ್ಲ? ಹಾ, ಅಯ್ಯೋ, ಈ ಅಜ್ಜಿಗೆ ಪಾಪ ಯಾರು ಇಲ್ಲ ಕಣೆ, ಸಣ್ಣೀರ ಅತ್ತೆ ಅಂತೆ. ಪಾಪ ಸಣ್ಣಿ ನೋಡು, ಈ ಅಜ್ಜಿಗೆ ಮನೆ ಕರ್ಕೊಂಡೋಗಿ ಒಂದ್ ತೊತ್ತು ಉಂಬಕ್ಕಿಕ್ಕ ಗತಿ ಇಲ್ಲ. ಹಾ, ಪಾಪ ಇದ್ದ ಮಗನೂ ಸಾಯಿಸವಳಂತೆ. ಈ ಅಜ್ಜಿಗೆ ಯಾರ ದಿಕ್ಕು ಹೇಳು? ಅದಕ್ಕೆ ಅವಳು ಕರ್ಕೊಂಡು ಹೋಗೋವರೆಗೂ ಇಲ್ಲೇ ಇರ್ತೀನಿ ಒಂದ್ 2 ದಿವಸ ಅಂತ ಹೇಳ್ತು. ಅದಕ್ಕೆ ಇದ್ರೆ ಇರುವಂತೆ ಬಾ ಅಂತ ಹೇಳಿ ಕರ್ಕೊಂಬಂದೆ. ವಯಸ್ಸಾಗಿರೋರ್ಗೆ ಉಂಬಕ್ಕಿಕ್ಕಿರೆ ಆಶ್ರಯ ಕೊಟ್ರೆ ನಮಗೂ ದೇವ್ರು ಒಳ್ಳೇದ್ ಮಾಡ್ತಾನಂತೆ. ಹಾ, ನೀನ್ ಯಾಕೆ ಹಿಂಗಾಡ್ತಾ ಇದೀಯ? ಹೋಗು, ಏನು ನಿಮ್ಮ ಅಪ್ಪನ ಮನೆದೇನೇನು ತಂದಿಕ್ಕಿಲ್ಲ ನಾನೇನು. ನನ್ನ ಮಗ ದುಡಿತಾನೆ, ತುಂಬಾ ಕಿಕ್ಕಿದೀನಿ ಅಷ್ಟೇನೆ. ನೀನ್ ಯಾಕೆ ಹಿಂಗಾಡ್ತಾ ಇದೀಯ? ಓ, ಒಳ್ಳೇದಾಗುತ್ತೆ ಒಳ್ಳೇದಾಗುತ್ತೆ. ಅಲ್ಲ, ನಾಲ್ಕು ಮೊಟ್ಟೆ ತಂದು ಹಾಕಿದ್ಯಲ್ಲ, ಬೇಸರವೇ ನಾಲ್ಕು ಓಸನು ಈ ಅಜ್ಜಿಗೆ ಹಾಕಿದ್ರೆ ನಾವೇ ತಿಂಬನ? ಯಾಕೆ ಅಮ್ಮ ಹೆಂಗಂತೀಯ? ವಯಸ್ಸಾಗಿರೋ ಜೀವಕ್ಕೆ ಉಂಬಕ್ಕಿಕ್ಕಿರೆ ನಿನ್ ಮನೆ ಗಂಟೇನು ಹೋಗಲ್ಲ ಬಿಡು. ಹಾ, ಏನು 2 ದಿವಸ ಇರ್ತೀನಿ ಹೋಗ್ತೀನಿ. ಅಜ್ಜಿ ಇರು, ನಾನೇನ್ ಬೇಡ ಅಂಬಲ್ಲ, 2 ದಿವಸ ಅಲ್ದಿರ್ 3 ದಿವಸನೇ ಇರು. ಆದ್ರೆ ಇದೇನಿದು? ಅಲ್ಲ, ನಮಗೆ ಒಂದ್ ಮೊಟ್ಟೆನೂ ಇರಿಸ್ದಂಗೆ ಎಲ್ಲ ನೀನೇ ತಿಂದ್ರೆ ನಾವೇ ತಿಂಬನ? ಆ ಅಜ್ಜಿಗೆ ಒಂದು ಎರಡು ತಿಂದ್ರೆ ತಿಂದಂಗ ಅನ್ಸಲ್ವಂತೆ, ಅದಕ್ಕೇನೆ ನಾಲ್ಕುನು ಹಾಕು ತಿಂತೀನಿ ಅಂತಂತೂ ಹಾಕ್ದೆ ಅಷ್ಟೇನೆ. ಹೋಗ್ಲಿ ಬಿಡು, ನಾನೇನೆ ಇನ್ನೊಂದು ನಾಲ್ಕು ತತ್ತೀನಿ, ಬೇಸ್ಕೊಂಡು ತಿಂಬಿವಂತೆ, ನೀನು ನಿನ್ ಗಂಡನು ತಿಂಬಿರಂತೆ. ಬಾ ಸುಮ್ಮನೆ, ಪಾಪ ಅಜ್ಜಿ ಉಮ್ತಾ ಇರೋ ಅಜ್ಜಿಗೆ ಮೇಲೆ ಯಾಕೆ ಜೋರ್ ಮಾಡ್ತೀಯ? ಕಣ್ಣೆಸ್ರು ಬಿಡ್ಬಾರ್ದಂಗೆಲ್ಲ. ಕಣೆ ಅಮ್ಮಯ್ಯ, ಉಣ್ಬೇಕಾದ್ರೆ ಅಷ್ಟ್ ತಿಂತೀಯ ಇಷ್ಟ್ ತಿಂತೀಯ ಅಂತ ಅನ್ಬಾರ್ದು, ಆಮೇಲೆ ನಿನ್ಗೆ ಅನ್ನನೇ ಸಿಗ್ದಂಗಾಗುತ್ತೆ ನೋಡು. ಹೋಗು ಹೋಗು, ಒಳಕ್ ಹೋಗಿ ಆತನ ಇರೋದ ಉಣ್ಣೋಗ್ ಹೋಗಿ ಇಕ್ಕೊಂಡು. ಹಾ ಅಜ್ಜಿ, ಹಾ, ಅವಳೊಂದ್ ಸ್ವಲ್ಪ ಹಂಗೇನೆ ಉಣ್ರಿ ನೀವು, ಬೇನ್ ಬೇಜಾರ್ ಮಾಡ್ಕೋಬೇಡ್ರಿ. ಅಯ್ಯೋ, ನಾನು ಯಾಕೆ ಬೇಜಾರ್ ಮಾಡ್ಕೊಂಬನೆ ಸಾಕಮ್ಮ? ಹಾ, ಉಂಬದ್ರಾಗೆಲ್ಲ ಬೇಜಾರ್ ಗಿಜಾರ್ ಏನೂ ಇಲ್ಲ. ಹಾ, ಉಂಬ್ತೀನಿ ಬಿಡು. ಹೋಗಿ ಗಂಗಿ, ಆಹಾ, ಅನ್ನ ಇಕ್ಕಿದೀನಿ, ಅವಜ್ಜಿ ಮುದ್ದೆ ಉಂಬಲ್ವಂತೆ, ಹೋಗಿ ಮುದ್ದೆ ಇಕ್ಕೊಂಡು ಉಣ್ಣೋಗು. ಎಲ್ಗೋದ ಬುಸ್ ಬುಸ್ನಾಗ? ಎಲ್ಗೋತೋ ಏನೋ ಅಯ್ಯಪ್ಪ. ಹಾ, ಅಯ್ಯಪ್ಪ ಬಂದಿವಾಗ ನನಗೆ ಯಾಕೆ ಮೊಟ್ಟೆ ಇರ್ಸಿಲ್ಲ ಅಂದ್ರೆ ನಾನೇನ್ ಮಾಡೋಣ? ನಿನ್ ಮೇಲೆ ಹೇಳ್ತೀನಿ, ನನಗೇನಂತೆ. ಅಯ್ಯೋ, ನಾನು ಅವ್ನಿಗೆ ಹೇಳ್ತೀನಿ, ನೀನು ಹೋಗಿ ಸುಮ್ಮನೆ ಬಾಯ್ ಮಾಡ್ಬೇಡ. ಹ್ಮ್. ಅಯ್ಯೋ, ಈ ಮುದ್ಕಿ ಏನಪ್ಪ ಹೊಟ್ಟೆ ಬಾಕಿ ಆಗೈತಿ. ನಾಲ್ಕು ನಾಲ್ಕು ಮೊಟ್ಟೆ ತಿಂದ್ರೆ ಏನು ಇದೇನು ಹೊಟ್ಟೆನೋ ಕನ್ನಂಬಾಡಿ ಕಟ್ಟೆನೋ? ಹ್ಮ್.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.